ಸಹಜವಾಗಿ ಸಿನಿಮಾ ನೋಡೋದ್ರಿಗೆ ಮತ್ತೆ ಜನರಿಗೆ ಇನ್ಸ್ಪಿರೇಷನ್ ಆಗ್ಬೇಕಿತ್ತು ಅನ್ನೋದು. ಬಟ್ ಈಗ ವೈಯಕ್ತಿಕ ಬದುಕಲಾಗ್ತಕ್ಕಂಥ ಬದಲಾವಣೆಗಳು ಕೂಡ ಒಂದು ರೀತಿ ಎಲ್ಲೋ ಸಮಾಜದ ಮೇಲೆ ಯಾವ ರೀತಿ ಪರಿಣಾಮ ಬೀರ್ಬೋದು ಅನ್ನೋದು,
ವೈಯಕ್ತಿಕ ಬದು ವೈಯಕ್ತಿಕ
ಅಂದ್ರೆ ಅವರು ಜನರ ಮುಂದೆ ಕಾಣಿಸ್ತಾ ಇರ್ತಕ್ಕಂಥ ರೀತಿ ಸರ್.
ಅದು ಆ ಆ ಸಮಾಜಕ್ಕೆ ಬಿಟ್ಟಿದ್ದು. ಅದು ಹೇಗೆ ಅವರ ಪ್ರತಿಕ್ರಿಯೆ ಕೊಡ್ತಾರೆ ಅಥವಾ ಈತ ಅಥವಾ ಈಕೆ ಯಾವ ರೀತಿ ಪ್ರತಿಕ್ರಿಯೆಗೆ ಕ್ರಿಯೆ ಇರಬೇಕಲ್ಲ, ಆ ಕ್ರಿಯೆ ಏನು ಅದರ ಮೇಲೆ ಅದು ಸಮಾಜದ ಮೇಲೆ ಒಟ್ಟಿನಲ್ಲಿ ಏನೋ ಪ್ರಭಾವ ಬೀರ್ತದೆ ಅನ್ನೋದನ್ನು ನಾನು ಒಪ್ಪೋದಿಲ್ಲ. ಯಾಕಂದರೆ ನಾವು ನನಗೂ ಒಂದು ಇದು ಇನ್ನೊಂದು ಥರ ರೀತಿಯಲ್ಲಿ ಹೇಳಬೇಕಾದ್ರೆ, ನಾವೇನೋ ಕೆಲವು ಸಲ ಭಾಳ ಆಸೆಯಿಂದ ಕೆಲವು ನಾನು ಅದನ್ನು ಒಂದು ಹತ್ತು ಹದಿನೈದು ಸೋ ಕಾಲ್ಡ್ ಪೊಲಿಟಿಕಲ್ ಫಿಲ್ಮ್ಸಲ್ಲಿ ನಟಿಸಿದ್ದೀನಿ. ನಾನು ಅದೊಂದು ಭ್ರಮೆ ಇತ್ತು, ನಮ್ಮ ಈ ಚಿತ್ರ ನೋಡಿದ ಮೇಲೆ ಈ ರಾಜ ಈ ರಾಜಕೀಯ ಬದಲಾಗ್ಬೋದು, ಜನರ ಪ- ಮೇಲೆ ಪರಿಣಾಮ ಆಗ್ಬೋದು ಅಂತ ಅನ್ನೋದು. ನೋಡಿದರೆ ಏನು ಒಂದು ಒಂದು ಟೂ ತ್ರೀ ಪರ್ಸೆಂಟ್ ಕೂಡ ಅದು ಅದೇ ಇದು ಇದೆ. ನಾವು ನೀವೇ ಒಂದು ಪೊಲಿಟಿಕಲ್ ಫಿಲ್ಮ್ ಮಾಡಿ ಕಷ್ಟಪಟ್ಟು ಪ್ರೊಡ್ಯೂಸರು ಸಾಲ ಮಾಡಿ ಅಲ್ಲಿ ಇಲ್ಲಿ ಮಾಡಿ ಕಡೆಗೆ ಜನ ನೋಡಿದ್ರೆ ಅದು ನಾವು ಕಲಾತ್ಮಕ ಚಿತ್ರಗಳು, ಪೊಲಿಟಿಕಲ್ ಫಿಲ್ಮ್ಸ್ಗಳು, ಎಕ್ಸ್ಪೆರಿಮೆಂಟಲ್ ಫಿಲ್ಮ್ಸ್ಗಳು ಮಾಡಿ ಅನ್ನೋ ಅನುಭವ ಇದೆ. ಸೊ ಅದೇ ರೀತಿ ಇದು ಸಮಾಜದ ಮೇಲೆ ಇವೆಲ್ಲ ಒಬ್ಬ ಅಥವಾ ಒಂದು ಐದು ಜನ ಅಥವಾ ಹತ್ತು ಜನ ಅಥವಾ ಈ ನಟ ನಟಿಯರಿಂದ ಆ ಕಾಲ ಈ ಮೀರಿ ಇವತ್ತು ಎಲ್ಲರೂ ಎಲ್ಲರೂ it's almost as if everybody is in the entertainment industry. ಅದಕ್ಕೆ ಈ ಸೋಷಿಯಲ್ ಮೀಡಿಯಾದಲ್ಲಿ ನೋಡಿ, there is no no hero, no ಎಲ್ಲರೂ ಎಲ್ಲರೂ everyone is a hero, everyone is a heroine. So ಎಲ್ಲರೂ ಎನಿಥಿಂಗ್ is entertainment.
ರಾಜಕೀಯ ಬೇರೆ ಸರ್, ಯಾಕಂದ್ರೆ ರಾಜಕೀಯ ಹೋದಂತ ಸಂದರ್ಭದಲ್ಲಿ ಸರ್ ಪರ ವಿರೋಧ ಎರಡು ಇರುತ್ತೆ. ಸ್ಟಾರ್ ನಟರು, ಅದರಲ್ಲೂ ಕೂಡ ಇತ್ತೀಚಿನ ಬೆಳವಣಿಗೆ ದರ್ಶನ್ ಅವರು ಒಂದು ಕೊಲೆ ಪ್ರಕರಣದಲ್ಲಿ ಹೋದಂತ ಸಂದರ್ಭದಲ್ಲಿ ಅದು ಚಿತ್ರರಂಗದ ಮೇಲೆ ಯಾವ ರೀತಿಯಾದಂತಹ ಘಟನೆ ಬೀರ್ಬೋದು?
ಅದೇ ನಾನು ಹೇಳೋದು, ಅದರಿಂದ ಏನು ಪ್ರಯೋಜನ ಇಲ್ಲ, ಆಗೋದಿಲ್ಲ. ಘಟನೆ ಆಗದೆ ಅದು ಯಾವ ಈಗ ಒಂದು
ಹಿರಿಯರಾಗಿ ಆ ಘಟನೆ ಬಗ್ಗೆ ನೀವೇನ್ ಹೇಳಕ್ ಇಷ್ಟಪಡ್ತೀರಿ?
ಯಾವ್ದು ಬಗ್ಗೆ?
ಆ ಘಟನೆಗಳು, ಆ ತರದ ಘಟನೆ ಬಗ್ಗೆ ಹಿರಿಯರಾಗಿ, ಚಿತ್ರರಂಗದಲ್ಲಿ ಹಿರಿಯರಾಗಿ ಏನ್ ಹೇಳಕ್ ಇಷ್ಟಪಡ್ತೀರಿ?
ಆ ಘಟನೆಗಳು ಎಲ್ಲ ಕಡೆ ಆಗ್ತಿವೆ. ಇದು ಒಬ್ಬ ಸಿನಿಮಾದವನ ಜೀವನದಲ್ಲಿ ಆಗಿರೋದು ಮಾತ್ರವಲ್ಲ, ಅದೇ ಅದೇ ಥರದ ಬರೀ ಅನೇಕ ಇದಕ್ಕಿಂತ ಅದು ಸಾವಿರ ಪಟ್ಟು ಆ, ಎಲ್ಲ ದೇಶ ದೇಶಗಳ ಮಧ್ಯೆ, ರಾಜ್ಯ ರಾಜ್ಯಗಳ ಮಧ್ಯೆ ವಯಲೆನ್ಸ್ ಇವೆಲ್ಲ ಆಗ್ತಿದೆ. ಇಲ್ಲಿ ಒಂದು ಒಂದು ಘಟನೆ ಆಗಿದೆ ಅಷ್ಟೇ, ಅದು ಅದಕ್ಕೆ ಸಂಬಂಧಪಟ್ಟ ಆ ವ್ಯಕ್ತಿಯಿಂದ ಅದಕ್ಕೆ ಹೆಚ್ಚು ಪಬ್ಲಿಸಿಟಿ ಸಿಗ್ಬೋದು ಹೊರತು ಅದ್ರ ಸಮಾಜದ ಮೇಲೆ ಈಗ ಸಮಾಜ ಈಗ ನಾವು ಪ್ರತಿ ಈಗ ನಾವು ನೋಡ್ತೀವಲ್ಲ, ಏನು ಘಟನೆಗಳಾಗಿದ್ದಾವೆ, ಆಗ್ತಾ ಇರ್ತವೆ, ಅದನ್ನು ಅದನ್ನೇ ಹೈಲೈಟ್ ಮಾಡ್ತಾ ಇರ್ತೀವಿ. ಬೇರೆ ನ್ಯೂಸ್ಗಳೇ ಇಲ್ಲ ಜಗತ್ತಿನಲ್ಲಿ ಅನ್ನೋ ರೀತಿ ನೀವು ಅದನ್ನೇ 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 ಹೇಳ್ತಿರುವಾಗ ಸೊ ಆಫ್ಟರ್ ಎ ಪಾಯಿಂಟ್ ನಂಬಾಗೋಗ್ತದೆ ಜನ ಜನರ ಮನಸ್ಸುಗಳು. ಸೊ ಯಾವ ಪರಿಣಾಮವೂ ಇರುವುದಿಲ್ಲ. ಅದರಿಂದ ಇನ್ಸ್ಪೈರ್ ಆಗಿ ಏನೋ ಮಾಡ್ತಾರೆ ಅನ್ನೋದು ಖಂಡಿತ ಇಲ್ಲ.